Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ನೀವು ಏನು ಅಂದುಕೊಂಡಿರ್ತೀರೋ ಹಾಗೂ ನಿಮಗೆ ಆಯುಷು, ಆರೋಗ್ಯ, ಸಿರಿ, ಸಂಪತ್ತು ಎಲ್ಲವನ್ನು ಕೊಟ್ಟು ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು ತಾಯಿ ನೆರವೇರಿಸ್ಕೊಡ್ಲಿ ಅಂತಂದ್ಬಿಟ್ಟು ನಾನು ಕೂಡ ತಾಯಿಯಲ್ಲಿ ಕೇಳ್ಕೊಳ್ತೀನಿ. ಎಲ್ರಿಗೋಸ್ಕರ ಕೂಡ ಎಲ್ರಿಗೂ ಕೂಡ ಈ ವರಮಹಾಲಕ್ಷ್ಮಿ ಹಬ್ಬ ಒಳ್ಳೆಯದನ್ನು ಮಾಡಲಿ. ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ವ್ರತದ ರೂಪದಲ್ಲೂ ಕೂಡ ಮಾಡ್ಕೊಳ್ತೀವಿ. ವ್ರತವನ್ನು ಎಲ್ಲರೂ ಮಾಡ್ಕೊಳ್ಳೋದಿಲ್ಲ, ಪದ್ಧತಿ ಇರುವಂಥವರು ಮಾತ್ರ ಮಾಡ್ಕೊಳ್ತಾರೆ. ಆದರೆ ಮಹಾಲಕ್ಷ್ಮಿಯ ಪೂಜೆ ಅನ್ನೋದು ಪ್ರತಿಯೊಬ್ಬರೂ ಕೂಡ ಮಾಡ್ಕೊಳ್ತೀವಿ. ದೇವಾನುದೇವತೆಗಳು ಕೂಡ ತಾಯಿಯನ್ನು ನಾವು ಅಲಂಕಾರ ಮಾಡಿ ಪೂಜೆಯನ್ನು ಮಾಡೋದ್ರಿಂದ ಕೋಟ್ಯಾನು ದೇವತೆಗಳು ಕೂಡ ಭೂಲೋಕಕ್ಕೆ ಬಂದು ಮಹಾಲಕ್ಷ್ಮಿಯ ಅಲಂಕಾರವನ್ನು ನೋಡಲು ಬಂದು ನಿಂತ್ಕೊಳ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಸಂಧ್ಯಾಕಾಲದಲ್ಲೂ ಕೂಡ ತುಂಬಾ ಒಳ್ಳೆಯದು ಈ ಪರಿಹಾರವನ್ನು ಈ ದಿನ ಮಾಡ್ಕೊಳ್ಳೋದ್ರಿಂದ. ಇದರಿಂದ ನಮಗೆ ನೋಡಿ ಒಂದು ಏಂಜಲ್ ನಂಬರ್ಸು ಅನ್ನೋದು ಕೂಡ ಕೂಡಿ ಬಂದಿದೆ ಈ ದಿನ. ಪ್ರಕೃತಿಯಲ್ಲಿ ಈ 8 8 ಅನ್ನೋದು ಕೂಡ ನಮಗೆ ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ, ಪದೇ ಪದೇ ನಾವು ಏಂಜಲ್ ನಂಬರ್ಸನ್ನು ಎಲ್ಲಾದರೂ ವೆಹಿಕಲ್ಸ್ ಮೇಲೆ ಇರಬಹುದು ಅಥವಾ ನೋಟಿನ ಮೇಲೆ ಇರಬಹುದು, ಎಲ್ಲಾದರೂ ನಾವು ಹೋಗಬೇಕಾದ್ರೆ ಪದೇ ಪದೇ ನಮಗೆ ರಿಪೀಟೆಡಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ನಮಗೆ ಸಮಸ್ಯೆಗಳು ಬಗೆಹರಿಯುತ್ತೆ, ಒಳ್ಳೆಯ ದಿನಗಳು ಪ್ರಾರಂಭ ಆಗುತ್ತೆ ಅಂತಂದ್ಬಿಟ್ಟು ಅರ್ಥ. ಈ ದಿನ ಕೂಡ ಯಥಾವತ್ತಾಗಿ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡಾದಮೇಲೂ ಕೂಡ ಈ ದಿನ ಅಷ್ಟೇ ಶಕ್ತಿ ಅನ್ನೋದು ಪ್ರಕೃತಿಯಲ್ಲಿ ಇರೋದ್ರಿಂದ ನಿಮ್ಮ ಕೋರಿಕೆಗಳನ್ನು ಬರ್ಕೊಳ್ಳಿ ಸ್ನೇಹಿತರೆ. ಈ ದಿನ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದ್ರಿಂದ ಬೇಗನೆ ಕೋರಿಕೆಗಳು ನೆರವೇರುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ತುಂಬ ಜನ ಈಗ ಕೇಳ್ಕೊಂಡಿದ್ದೀವಿ, ಕೇಳ್ಕೊಂಡಿದ್ದ ತಕ್ಷಣ ನಮಗೆ ಸಿಕ್ಬಿಡಬೇಕು ಅಂತ ಅಂದ್ಕೊಳ್ತಾರೆ. ಅದಕ್ಕೂ ಕೂಡ ಒಂದು ಸಮಯ ಅನ್ನೋದು ಇರುತ್ತೆ. ನಾವು ಏನೇ ಕಷ್ಟಪಟ್ಟರೂ ಕೂಡ ಆ ಸಮಯಕ್ಕೆ ಅನುಗುಣವಾಗಿ ತಾಯಿಯ ಆಶೀರ್ವಾದ ಅನ್ನೋದು ಕೂಡ ಸಿಗುತ್ತೆ. ಇದನ್ನು ನಾವು ಗಮನದಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು. ಯಾವಾಗಲೂ ಅಷ್ಟೇ ನಾವು ಕೋರಿಕೆಗಳನ್ನು ಕೇಳ್ಕೊಳ್ತಾ ಇದ್ದೀವಿ ಅಂದಾಗ ಚಿಕ್ಕ ಪುಟ್ಟ ಕೋರಿಕೆಗಳನ್ನು ಅಥವಾ ಸಮಸ್ಯೆಗಳನ್ನು ಕೇಳ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಅದನ್ನು ನಮ್ಮ ಕೈಯಾರನೆ, ಅಂದರೆ ನಮಗೆ ಆ ಶಕ್ತಿ ಅನ್ನೋದು ಇರುತ್ತೆ. ತಾಯಿ ನಾವೇ ಮಾಡಬೇಕು ಅನ್ನೋದು ಆ ತಾಯಿಯ ಒಂದು ಅನಿಸಿಕೆ ಆಗಿರುತ್ತೆ. ಯಾಕಂದರೆ ಪ್ರತಿಯೊಂದು ಕೂಡ ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನಾವು ಮಾಡಬೇಕು. ಇನ್ನು ಕೈ ಮೀರಿ ಹೋಗಿರುವಂಥ ಯಾವುದೇ ಕೆಲಸ ಕಾರ್ಯ ಆಗಿರಬಹುದು ಅಥವಾ ಸಮಸ್ಯೆ ಆಗಿರಬಹುದು, ಅದು ನಮ್ಮ ಕೈಯಲ್ಲಿ ಇರೋದಿಲ್ಲ. ಅಂತಹ ಸಮಸ್ಯೆಗಳು ಇರಬಹುದು ಅಥವಾ ಕೋರಿಕೆಗಳು ಇರಬಹುದು ನೋಡಿ, ಅವುಗಳನ್ನು ತಾಯಿ ನೆರವೇರಿಸ್ಕೊಡ್ತಾಳೆ ಅಂತ ಹೇಳ್ಬಹುದು. ಈ ದಿನ ಮರೆಯದೆ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬಂದು ತಾಂಡವವಾಡಬೇಕು. ಆ ತಾಯಿಗೆ ಹೆಜ್ಜೆನಾದದಿಂದ ಅಂದರೆ ಶ್ರೀಮನ್ನಾರಾಯಣ ಸಮೇತ ತಾಯಿಯನ್ನು ಪೂಜೆ ಮಾಡಬೇಕಾಗುತ್ತೆ. ಹಾಗೂ ನೀವು ಮರೆಯದೆ ಕೆಲವೊಂದು ವಸ್ತುಗಳ ಬಗ್ಗೆ ಹೇಳಿದ್ದೆ ನಾನು ಇಂದಿನ ವಿಡಿಯೋಗಳಲ್ಲೇ. ಕಲ್ಲುಪ್ಪನ್ನು ತಗೊಂಡು ಬರಬಹುದು, ಸಕ್ಕರೆಯನ್ನು, ಲವಂಗಗಳನ್ನು, ಮುಖ್ಯವಾಗಿ ಏಲಕ್ಕಿಯನ್ನು ತಗೊಂಡು ಬನ್ನಿ ಸ್ನೇಹಿತರೆ ಈ ದಿನ. ಯಾಕಂದರೆ ಏಲಕ್ಕಿ ಅನ್ನೋದು ಪ್ರತಿ ಪ್ರಸಾದ ನೈವೇದ್ಯದಲ್ಲೂ ನಾವು ಇಡೋದ್ರಿಂದ ಅದು ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂದರೆ ಮಹಾಲಕ್ಷ್ಮಿಗೆ, ಶ್ರೀಮನ್ನಾರಾಯಣ ಸ್ವಾಮಿಗೆ ನಾವು ಏನೇ ಒಂದು ನೈವೇದ್ಯ ಇಡಬೇಕು ಅಂದರೂ ಕೂಡ ಏಲಕ್ಕಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಏಲಕ್ಕಿ ಇಲ್ಲದೆ ಇದ್ದ ಒಂದು ಪ್ರಸಾದ ಅದು ಇನ್ಕಂಪ್ಲೀಟ್ ಅಂತ ಹೇಳ್ತೀವಿ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಅದನ್ನು ನಾವು ಪರಿಹಾರವಾಗಿ ಕೂಡ ತಗೊಳ್ತೀವಿ. ಈ ದಿನ ನೀವು ಒಂದು ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರಿರ್ತಾರೆ ನೋಡಿ, ಅಷ್ಟು ಸದಸ್ಯರಿಗೋಸ್ಕರ ಒಂದೊಂದು ಅಥವಾ ಎರಡೆರಡು ನೀವು ಇಲಾಚಿಯನ್ನು ಇಡಿ, ಒಂದು ಪ್ಲೇಟಲ್ಲಿ ಇಟ್ಟು ನಮಸ್ಕಾರ ಮಾಡಿ ಲಕ್ಷ್ಮೀದೇವಿಯ ಪಾದದ ಮುಂದೆ ಇಟ್ಟು ಕೇಳಿಕೊಂಡು, ಅದು ಚಿಕ್ಕ ಮಕ್ಕಳು ದೊಡ್ಡೋರು ಎಲ್ಲರೂ ನಿಮ್ಮ ಮನೆಯಲ್ಲಿ ಇದ್ದರೂ ಕೂಡ ಮಕ್ಕಳಾದರೆ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ವಿದ್ಯೆ, ಬುದ್ಧಿ, ಆರೋಗ್ಯ ಎಲ್ಲವನ್ನು ಕೊಟ್ಟು ಆ ತಾಯಿ ಕಾಪಾಡ್ತಾಳೆ. ದೊಡ್ಡೋರಿಗೆ ಒಳ್ಳೆ ಆರೋಗ್ಯ, ಕೆಲಸ, ನಿಮ್ಮ ಮನಸ್ಸಿನ ಇಚ್ಛೆಗಳು ಎಲ್ಲವನ್ನು ನೆರವೇರಿಸ್ಕೊಡ್ತಾಳೆ. ಸಾಲವನ್ನು ತೀರಿಸೋದಕ್ಕೆ ಹಾಗೂ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಪರಿಹಾರ ಮಾಡ್ಕೊಳ್ಬಹುದು. ನೀವು ಇಟ್ಟು ಕೇಳಿಕೊಂಡು ಸ್ವಲ್ಪ ಒಂದು ನೀವು ದೇವರ ಮನೆಯಲ್ಲಿ ಇಟ್ಟಾಗ ಆ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಒಂದು ಹಾಫ್ ಆನ್ ಅವರು, 1 ಅವರು ಈ ಥರ ನೀವು ಇಡಬೇಕಾಗುತ್ತೆ. ಇಟ್ಬಿಟ್ಟು ಆಮೇಲೆ ಸೀದಾ ತೆಗೆದುಬಿಟ್ಟು ನಿಮ್ಮ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಚಿಕ್ಕ ಮಕ್ಕಳು ಏನಾದರೂ ಇದ್ದರೆ ಅವ್ರಿಗೆ ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟಿದೆ ಬ್ಯಾಗ್ ಇರುತ್ತಲ್ವ, ಸ್ಕೂಲ್ ಬ್ಯಾಗ್, ಅದ್ರ ಒಳಗಡೆ ಇಟ್ಟರೆ ಆಗುತ್ತೆ. ಯಾಕಂದರೆ ಅವ್ರಿಗೂ ಕೂಡ ಒಳ್ಳೆ ಬುದ್ಧಿ, ಜ್ಞಾನ ಎಲ್ಲವನ್ನು ಕೊಟ್ಟು ಆ ತಾಯಿ ಕಾಪಾಡಬೇಕು. ತುಂಬ ಜನ ಮಕ್ಕಳು ಹಠ ಮಾಡ್ತಾ ಇರ್ತಾರೆ, ಪೇರೆಂಟ್ಸ್ ಮಾತನ್ನು ಕೇಳೋದಿಲ್ಲ, ಅಂಥವ್ರಿಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಏಲಕ್ಕಿಯನ್ನು ತಗೊಂಡು ಬಂದು ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮುಖ್ಯವಾಗಿ ಬೀರುವನಲ್ಲಿ ಈ ವಸ್ತುವನ್ನು ಇಟ್ಟರೆ ಸಾಕು, ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಬೀರುವನಲ್ಲಿ ನಾವು ಯಾವುದೋ ಕೆಲಸಕ್ಕೆ ಬಾರದೇ ಇರುವಂಥ ವಸ್ತುಗಳನ್ನು ಇಡೋದಕ್ಕೆ ಹೋಗೋದಿಲ್ಲ. ಬೆಲೆ ಬಾಳುವಂಥ ವಸ್ತುಗಳನ್ನು ಇಡ್ತೀವಲ್ವ. ಇನ್ನು ಪ್ರಾಪರ್ಟಿ ಪೇಪರ್ಸ್ ಇರಬಹುದು, ಚಿನ್ನ ಬೆಳ್ಳಿ ಇರಬಹುದು, ದುಡ್ಡು ಕಾಸು ಈ ಥರ ನಾವು ಒಂದು ಭದ್ರ ಮಾಡ್ತೀವಿ. ಆ ಥರ ಇರುವಂಥ ಬೀರ್ವನಲ್ಲಿ ಇದನ್ನು ನೀವು ಇಟ್ಕೊಂಡ್ರೆ ಸಾಕು. ಬೇಗ ಈ ವರ್ಷ ನಾವು ಎಷ್ಟು ಸರಳವಾಗಿದ್ದೀವಿ, ಬರುವ ವರ್ಷ ನಮಗೆ ಒಂದು ಬದಲಾವಣೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅದರಲ್ಲಿ ನೀವು ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ, ಬ್ಲೌಸ್ ಪೀಸ್ ಇದ್ದರೆ ಅದನ್ನೇ ತಗೊಳ್ಳಿ. ಅದ್ರ ಒಳಗಡೆ 11 ರೂಪಾಯಿ ಹಾಕಬೇಕಾಗುತ್ತೆ. ಹಾಗೂ ಕವಡೆ ಇರುತ್ತಲ್ವ, ಕವಡೆಯನ್ನು ನೀವು ನೋಡಿ ಹಳದಿ ಕಲರಲ್ಲಿರುವಂಥ ಕವಡೆಗಳು ನಮಗೆ ದೇವರ ಮನೆಗೆ ಅಂತಲೇ ತಗೊಂಡು ಬಂದು ಇಟ್ಕೊಂಡಿರ್ತೀವಿ. ಇದ್ದರೆ ನೀವು ಒಂದು 3 ಆದರೂ ಅದರಲ್ಲಿ ಹಾಕಿ, 3 5 ಈ ಥರ ಹಾಕಬಹುದು. ಆಮೇಲೆ ನೀವು ನೋಡಿ ಇಲಾಚಿಯನ್ನು ಹಾಕಬೇಕು, ಅದು ಕೂಡ ಒಂದು 3 5 ಹಾಕ್ಕೊಳ್ಳಿ. ಪಚ್ಚ ಕರ್ಪೂರವನ್ನು ಹಾಕಿ, ತುಂಬಾ ಒಳ್ಳೆಯದು. ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮ ಇವೆಲ್ಲವೂ ಕೂಡ ನೀವು ಗಂಟು ಕಟ್ಟಿಬಿಟ್ಟು ಧೂಪ ತೋರಿಸ್ಬೇಕು ಸ್ನೇಹಿತರೆ. ಧೂಪ ತೋರಿಸ್ಬಿಟ್ಟು ಅದ್ರ ಒಳಗಡೆ ನಾವು ಪಚ್ಚ ಕರ್ಪೂರ ಹಾಕಿರ್ತೀವಲ್ವ, ಮಹಾಲಕ್ಷ್ಮಿಗೆ ಶ್ರೀಮನ್ನಾರಾಯಣ ಸ್ವಾಮಿಗೆ ಇಬ್ಬರಿಗೂ ಕೂಡ ಪಚ್ಚ ಕರ್ಪೂರ ಅನ್ನೋದು ತುಂಬ ಪ್ರೀತಿಕರವಾಗಿರುವಂಥದ್ದು ಹಾಗೂ ನೆಗೆಟಿವನ್ನು ಓಡಿಸುವಂಥದ್ದು, ಶಕ್ತಿದಾಯಕವಾಗಿರುತ್ತೆ. ಗಂಟನ್ನು ಕಟ್ಟಿ ಧೂಪ ತೋರಿಸಿ ನಿಮ್ಮ ಬೀರ್ವಾನಲ್ಲಿ ಭದ್ರವಾಗಿ ಇಟ್ಕೊಳ್ಳಿ. ಈ ಥರ ಇಡೋದ್ರಿಂದ ನಮಗೆ ಬೀರ್ವಾನಲ್ಲಿ ಸದಾಕಾಲ ದುಡ್ಡು ಬರುವ ರೀತಿ ಆಗುತ್ತೆ, ಮ್ಯಾಗ್ನೆಟ್ ಥರ ನಮ್ಮ ಕಡೆ ಎಳ್ಕೊಂಡು ಬರುತ್ತೆ. ಇದನ್ನು ನೀವು 3 ತಿಂಗಳು ಅಥವಾ 6 ತಿಂಗಳವರೆಗೂ ಇಟ್ಕೊಳ್ಬಹುದು. ಇದನ್ನು ಬದಲಾಯಿಸ್ಕೊಳ್ಬೇಕು ಅಂದರೆ ನಮಗೆ ಈ ರೀತಿಯ ಒಳ್ಳೆ ದಿನಗಳು ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ಬರುತ್ತೆ, ಹಬ್ಬ ಹರಿದಿನಗಳು ಅನ್ನೋದು ಬರುತ್ತೆ. ಆ ದಿನಗಳಲ್ಲಿ ನೀವು ಮತ್ತೆ ಬದಲಾವಣೆ ಮಾಡ್ಕೊಳ್ಬಹುದು. ಇವುಗಳನ್ನು ನೀವು ಗಿಡಗಳ ಹತ್ರ ಹಾಕಬಹುದು. ಇನ್ನು ನಾವು ಹಾಕಿರುವಂಥ 11 ರೂಪಾಯಿಯನ್ನು ನೀವು ಯಾವುದಾದ್ರೂ ಉಂಡಿಗೆ ಹಾಕ್ಬಿಡಬಹುದು. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ನೀವು ಯಾರಾದರೂ ಬರ್ತಾರಲ್ವ ಅವ್ರಿಗೆ ಕೊಡಬಹುದು. ಈ ಥರ ಮಾಡಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.